ಹಾಯ್ ಫ್ರೆಂಡ್ಸ್, Savithramma ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಶುಗರ್ ಅನ್ನೋದು ಕಾಮನ್ ಆಗಿದೆ. ಅದರಲ್ಲೂ ಇನ್ನೂರು, ಮುನ್ನೂರು, ನಾನ್ನೂರವರೆಗೂ ಹೆಚ್ಚಾಗ್ತಾ ಶುಗರ್ ಹೋಗ್ತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ಇದನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಎಂಬುದನ್ನು ತಿಳಿಸ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಶುಗರು ಒಂದು ಕಾಯಿಲೆ ಅಲ್ಲ. ನಾವು ಹೇಳುವ ರೀತಿ ನೀವು ಮನೆ ಮದ್ದನ್ನು ಮಾಡಿಕೊಂಡರೆ ಶುಗರನ್ನು ನಾರ್ಮಲಾಗಿ ಇಟ್ಟುಕೊಳ್ಳಬಹುದು ಮತ್ತು ದೇಹದಲ್ಲಿನ ಇಮ್ಯುನಿಟಿಯನ್ನು ಸಹ ಹೆಚ್ಚು ಮಾಡಿಕೊಳ್ಳಬಹುದು. ಶುಗರನ್ನು ಮನೆಯಲ್ಲಿ ಹೇಗೆ ಕಂಟ್ರೋಲ್ ಮಾಡಬಹುದು ಎಂಬುದನ್ನು ತಿಳಿಸ್ತೀನಿ. ಒಂದು, ನಿಯಮಿತವಾದ ಆಹಾರ. ಎರಡನೇದು, ವ್ಯಾಯಾಮದಿಂದ ಇದನ್ನು ಕಂಟ್ರೋಲ್ ಮಾಡಬಹುದು. ಮೊದಲು ನಮಗೆ ಟೆನ್ಷನ್ನಿಂದ ಈ ಶುಗರ್ ಬರ್ತದೆ. ಮೊದಲು ನಮಗೆ ಬರುವಂಥ ಟೆನ್ಷನನ್ನು ಕಡಿಮೆ ಮಾಡ್ಕೋಬೇಕು, ಟೆನ್ಷನ್ ಮಾಡ್ಕೋಬಾರ್ದು. ಇದರಿಂದ ಯಾವ ಕಷ್ಟನೂ ಸಹ ಪರಿಹಾರ ಆಗೋದಿಲ್ಲ. ಲೈಫಲ್ಲಿ ಕಷ್ಟಗಳು ಬರ್ತದೆ, ಅದಕ್ಕೆ ಎಷ್ಟೋ ಜನ ಟೆನ್ಷನ್ ಮಾಡ್ಕೊಂಡು ಶುಗರು, ಬಿ ಪಿ ಇದನ್ನು ಬರ್ಸ್ಕೊತಾರೆ. ಆದರೆ ಇನ್ನೊಂದು, ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು. ಶುದ್ಧವಾಗಿ ಅಂದರೆ ನಾವೆಲ್ಲರನ್ನೂ ಪ್ರೀತಿ ಮಾಡಬೇಕು ಮತ್ತು ಯಾರನ್ನು ದ್ವೇಷ ಮಾಡಬಾರ್ದು. ಈ ರೀತಿ ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಲ್ಲಿ ಇದ್ದ ಇರೋದಾದರೆ ಯಾವ ಕಾಯಿಲೆಗಳು ನಮ್ಮ ಹತ್ರ ಬರಲ್ಲ. ನಾವು ಬೆಳಗ್ಗೆ ಎದ್ದ ತಕ್ಷಣ ಅಮೃತ ಬಳ್ಳಿಯ ಎಲೆಗಳನ್ನು, ಒಂದು ನಾಲ್ಕು ಎಲೆಗಳನ್ನು ಚೆನ್ನಾಗಿ ತೊಳೆದು ಪ್ರತಿದಿನ ಒಂದು ನಲವತ್ತು ದಿನ ತಿನ್ನುವುದಾದರೆ ಶುಗರ್ ನಾರ್ಮಲ್ಲಿಗೆ ಬರುತ್ತದೆ. ಎರಡು, ಬೆಳ್ಳುಳ್ಳಿ ಎಸಳುಗಳನ್ನು ತೆಗೆದುಕೊಂಡು ಸಿಪ್ಪೆ ತೆಗೆದು ಅಲ್ಲಿನಿಂದ ಚೆನ್ನಾಗಿ ಅಗಿದು ತಿಂದು ಒಂದು ಲೋಟ ಬಿಸಿನೀರು ಕುಡಿಯುವುದರಿಂದ ಸಹ ಶುಗರ್ ನಾರ್ಮಲ್ ಆಗುತ್ತದೆ. ಹಾಗಲಕಾಯಿಯನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಅದನ್ನು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಒಂದು ಇನ್ನೂರು ಎಮ್ ಎಲ್ ಒಂದು ಲೋಟವನ್ನು ಕುಡಿಯುವುದರಿಂದಲೂ ಸಹ ಶುಗರ್ ಕಡಿಮೆ ಆಗುತ್ತದೆ. ಬೆಟ್ಟದ ನೆಲ್ಲಿಕಾಯಿಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಅದರೊಳಗಿನ ಬೀಜವನ್ನು ತೆಗೆದು ಅದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಪ್ರತಿದಿನ ಒಂದು ಇನ್ನೂರು ಎಮ್ ಎಲ್ ಕಷಾಯ ಮಾಡಿ ನಲವತ್ತು ದಿನ ಕುಡಿಯುವುದರಿಂದಲೂ ಸಹ ಶುಗರ್ ಕಡಿಮೆ ಆಗುತ್ತದೆ. ಒಂದು ಇಡೀ ಕರಿಬೇವಿನ ಸೊಪ್ಪನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಅದು ಒಂದು ಲೋಟ ಕಷಾಯ ಮಾಡಿ ಕುಡಿಯುವುದರಿಂದ ಅದು ರಕ್ತದಲ್ಲಿನ ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತದೆ, ಜೊತೆಗೆ ಶುಗರ್ ನಾರ್ಮಲ್ಲಿಗೆ ಮಾಡುತ್ತದೆ. ನಾವು ಸೇವಿಸುವ ಆಹಾರ ಹೇಗಿರಬೇಕಂದ್ರೆ ಹೊರಗಡೆ ಸಿಕ್ಕ ಸಿಕ್ಕ ಆಹಾರವನ್ನು ತಿನ್ನಬಾರ್ದು. ಬೇಕರಿ ಐಟಮ್ಸು, ಕರಿದ ಪದಾರ್ಥಗಳು, bread, fast food, junk food ಇವುಗಳನ್ನು ಯಾವನ್ನು ತೆಗೆದುಕೊಳ್ಬಾರ್ದು. ಮನೆಯಲ್ಲೇ ತಯಾರಿಸಿದ ಆಹಾರವನ್ನು ಸೇವಿಸಬೇಕಾಗ್ತದೆ. ಕಾಲು ಭಾಗ ತರಕಾರಿ, ಮಾಂಸ ತಿನ್ನುವವರಾದರೆ ಕಾಲು ಭಾಗ ಮಾಂಸ, ಈ ತರಕಾರಿ ತಿನ್ನುವರಾದರೆ ಚಪಾತಿ, ರೊಟ್ಟಿ, ಇಡ್ಲಿ ಇಂಥವುಗಳನ್ನು, ಹಾಲಿನ ಪದಾರ್ಥಗಳು, ಬೇಳೆ ಇಂತಹವುಗಳನ್ನು ಸೇವಿಸಬೇಕಾಗುತ್ತದೆ. ಹೆಚ್ಚಾಗಿ ಸಿರಿಧಾನ್ಯವನ್ನೇ ಬಳಸಿ ಅದರಿಂದ ತಯಾರಿಸಿದ ಪದಾರ್ಥಗಳನ್ನು ತಿನ್ನುವುದು ಒಳ್ಳೆಯದು. ಶುಗರ್ ಇರುವವರು ದೇಹದ ತೂಕ ಜಾಸ್ತಿ ಆಗದಂತೆ ನೋಡಿಕೊಳ್ಳಬೇಕಾಗ್ತದೆ. ತೂಕ ಜಾಸ್ತಿ ಆದಷ್ಟು ಕಾಯಿಲೆಗಳು ಜಾಸ್ತಿ. ಅದಕ್ಕೋಸ್ಕರ ಸಮತೋಲನ ಆಹಾರವನ್ನೇ ಸೇವಿಸಬೇಕಾಗುತ್ತದೆ. ಶುಗರ್ ಇದ್ದವರು ಮೆಂತೆ ಕಾಳುಗಳನ್ನು ಸೇವಿಸಬೇಕಾಗುತ್ತದೆ. ಈ ಮೆಂತೆ ಕಾಳಿನಲ್ಲಿ zinc, calcium, magnesium, sodium, phosphorus ಐರನ್, ಫಾಲಿಕ್ ಆ್ಯಸಿಡ್ಗಳಿಂದ ಕೂಡಿರೋದ್ರಿಂದ ಮತ್ತು ವಿಟಮಿನ್ ಎ, ಬಿ, ಸಿ ಈ ಎಲ್ಲ ಅಂಶಗಳಿಂದ ಕೂಡಿರೋದ್ರಿಂದ ಇದನ್ನು ಎರಡು ಚಮಚವನ್ನು ರಾತ್ರಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ ಸೇವಿಸುವುದರಿಂದ ಹಂಡ್ರೆಡ್ ಪರ್ಸೆಂಟ್ ಶುಗರ್ ನಾರ್ಮಲ್ಲಿಗೆ ಬರುತ್ತದೆ. ಎರಡು ಸ್ಪೂನ್ ಮೆಂತ್ಯಕಾಳು, ಎರಡು ಸ್ಪೂನ್ ajwain, ಎರಡು ಸ್ಪೂನ್ ಜೀರಿಗೆ ಇವುಗಳನ್ನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿದು ಪುಡಿ ಮಾಡಿ ಇದನ್ನು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಶುಗರು ಇನ್ನೂರರಿಂದ ನಾನ್ನೂರು ಇದ್ದರೂ ಸಹ ಇದನ್ನು ಪ್ರತಿದಿನ ಸೇವಿಸುವುದರಿಂದ ಶುಗರ್ ನಾರ್ಮಲ್ ಆಗುತ್ತದೆ. ಇದನ್ನು ಸೇವಿಸಿದ ಅರ್ಧ ಗಂಟೆಯ ನಂತರ ಅಥವಾ ಒಂದು ಗಂಟೆಯ ನಂತರ ಸಿರಿಧಾನ್ಯದಿಂದ ತಯಾರಿಸಿದ ಆಹಾರವನ್ನು ಸೇವಿಸಬಹುದು. ಇದನ್ನು ತೆಗೆದುಕೊಳ್ಳುವಾಗ ನೀವು ಕೇಳಬಹುದು, ನಾವು ಪ್ರತಿದಿನ ಶುಗರಿಗೆ ಮಾತ್ರೆಯನ್ನು ತೆಗೆದುಕೊಳ್ಳುತ್ತಿದ್ದೇವಲ್ಲ, ಅದನ್ನು ತೆಗೆದುಕೊಳ್ಳಬೇಕಾ ನಿಲ್ಲಿಸಬೇಕೆಂಬುದಾಗಿ ಕೇಳ್ತೀರಾ. ಅದಕ್ಕೋಸ್ಕರ ಇದು ತೆಗೆದುಕೊಂಡು ನೀವು ಪರೀಕ್ಷೆ ಮಾಡುವಾಗ ನಾರ್ಮಲ್ ಶುಗರ್ ಆಗಿದ್ದರೆ ನೀವು ನುಂಗುವ ಮಾತ್ರೆಯ ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡು ಹೋಗಿ ಮತ್ತೆ ಅದನ್ನು ಬಿಡಬಹುದು.
ಇದೇ ಥರ ನಾವು ಹೇಳುವಂಥ ಮನೆಮದ್ದುಗಳನ್ನ ಫಾಲೋ ಮಾಡೋದ್ರಿಂದಾಗಿ ನಿಮ್ಮ ಶುಗರ್ ಕೂಡ ನಿಲ್ಲಂತ ಬರೋ ಸಾಧ್ಯತೆ ಇರುತ್ತದೆ. ನೀವು ಹಾಗಾಗಿ ಇದನ್ನೆಲ್ಲ ಮನೆಗಳಲ್ಲಿ ನಾವು ಟ್ರೈ ಮಾಡಿರೋದಕ್ಕೆ ನಿಮ್ಗೆ ನಾವು ಸಜೆಸ್ಟ್ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ಇದೇ ರೀತಿ ಹೆಚ್ಚಿನ ಮಾಹಿತಿ ಇರೋ ವಿಡಿಯೋಗಳಿಗೋಸ್ಕರ Savithramma ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡುವಾಗ ಆಲ್ ನೋಟಿಫಿಕೇಷನ್ ಅನ್ನೋ ಬೆಲ್ನ ಆನ್ ಮಾಡ್ಕೊಳ್ಳಿ. ಏಕೆಂದರೆ ನಾವು ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳ ಬಗ್ಗೆ ನೋಟಿಫಿಕೇಷನ್ ಅದೇ ಕೊಡುತ್ತೆ, ಅದಕ್ಕೋಸ್ಕರ. Thank you.